ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತೆ PART-09 video, ಈ ಒಂದು ಅಭ್ಯಾಸ 3.3ರಲ್ಲಿ ಬರುವಂತ ಈಗಾಗಲೇ ಆದೇಶ ಮತ್ತು ವರ್ಜಿಸುವ ವಿಧಾನಗಳನ್ನು ಎರಡೂ ವಿಧಾನಗಳಿಂದ 3.3 ಅಭ್ಯಾಸದಲ್ಲಿ ಒಂದನೇ ಪ್ರಶ್ನೆಗಳಿಗೆ ಪರಿಹಾರವನ್ನ ಆದೇಶ ಮತ್ತು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿದರು. ಕೊನೆಯ ಅಭ್ಯಾಸವಾಗಿದ್ದು ಈ 3.3 ಅಭ್ಯಾಸದಲ್ಲಿ ಬರುವಂತಹ ವರ್ಡ್ ಪ್ರಾಬ್ಲಮ್ಸ್ಗಳನ್ನ, ಅಂದ್ರೆ ಪ್ರಶ್ನೆ ಎರಡರಲ್ಲಿ ಬರುವಂತಹ ಒಂದನೇ ಪ್ರಶ್ನೆಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದು PART-09 video ಅನ್ನುವಂಥದ್ದು. ಆದ್ಮೇಲೆ ನಾನು ಈಗಾಗಲೇ ಸ್ಕೋರಿಂಗ್ ಮತ್ತು ಪಾಸಿಂಗ್ ಪ್ಯಾಕೇಜ್ಗಳನ್ನು ಮಾಡ್ತಾ ಇದ್ದೀನಿ, ಆ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. 2-3 ಘಟಕಗಳಾದ ನಂತರ ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಾಸಿಂಗ್ ಪ್ಯಾಕೇಜ್ ಅಂದ್ರೆ ಒಂದು ರೀತಿಯಲ್ಲಿ ಕಲಿಕಾಸರೆ ಪುಸ್ತಕವನ್ನು ಕಳೆದ ವರ್ಷ ಸಾಲಿನಲ್ಲಿ ಮಾಡಿದ್ರಲ್ಲ, ಆ ರೀತಿಯಲ್ಲಿ ನಾನು ಪಾಸಿಂಗ್ ಪ್ಯಾಕೇಜ್ಗಳನ್ನು ಮಾಡ್ತಾ ಇದ್ದೀನಿ. ಎಕ್ಸ್ಟ್ರಾ ಕ್ವಶನ್ಗಳನ್ನು ಕೊಡ್ತಾ ಇದ್ದೀನಿ. ಆ ವಿದ್ಯಾರ್ಥಿಗಳಿಗೆ ಬಿಡಿಸ್ಲಿಕ್ಕೆ ಸ್ಥಳಾವಕಾಶನ ಕೊಟ್ಟಿದ್ದೇನೆ. ಆ ಪ್ರಶ್ನೆಯನ್ನು ಬಿಡಿಸಿ ನಂತರ ಅದರ ಕೆಳಗಡೆಗೆ ಮತ್ತೆ ನಾನು ಸೊಲ್ಯೂಷನ್ ಮಾಡಿರ್ತಕ್ಕಂಥದ್ರ ಕೆಳಗಡೆ ಮತ್ತೆ ವಿದ್ಯಾರ್ಥಿಗಳು ಅದನ್ನು ನೋಡಿ ಬಿಡಿಸ್ಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಅಂತಕ್ಕಂಥದ್ದು ಕೂಡ ನಾನು ಪ್ರತಿಯೊಂದು ಘಟಕಕ್ಕೆ ಐದೈದು ಕಿರು ಪರೀಕ್ಷೆಗಳ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಮತ್ತು ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ PDF link ಕೂಡ ಇರುತ್ತೆ ಅಂತ ಹೇಳುತ್ತಾ, ಈಗ ಈ ಒಂದು ಅಭ್ಯಾಸ 3.3ರಲ್ಲಿ ಬರುವಂತಹ ವರ್ಡ್ ಪ್ರಾಬ್ಲಮ್ಸ್ಗಳಲ್ಲಿ ಎರಡನೇದಲ್ಲಿ ಒಂದನೇ ಪ್ರಶ್ನೆಗೆ ನಾವು ಪರಿಹಾರವನ್ನ ಕಂಡುಹಿಡಿಯೋಣ. ಈಗ ಆ ಪ್ರಶ್ನೆಯನ್ನ ನೋಡೋಣ. ಈಗ ಪ್ರಶ್ನೆ ಏನಿದೆ ಅಂತಕ್ಕಂಥ ಒಂದ್ಸಲ ನೋಡ್ರಿ. ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿ ಮತ್ತು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಮೇನ್ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಇದರ ಒಂದನೇ ಪ್ರಶ್ನೆ ಏನಿದೆ ಅಂತಂದ್ರೆ, ಒಂದು ಭಿನ್ನ ರಾಶಿ ಇದೆ. ಆ ಭಿನ್ನ ರಾಶಿಯ ಅಂಶಕ್ಕೆ ಒಂದನ್ನ ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ, ಭಿನ್ನ ರಾಶಿ ಇದೆ, ಭಿನ್ನ ರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ನಮಗೆ ಉತ್ತರ ಎಷ್ಟು ಸಿಗುತ್ತೆ? 1 ಸಿಗುತ್ತದೆ ಅಂತ. ಆ ಭಿನ್ನರಾಶಿಯ ಛೇದಕ್ಕೆ ಮತ್ತೆ ಒಂದನ್ನು ಸೇರಿಸಿದರೆ ಉತ್ತರ ಎಷ್ಟಾಗುತ್ತೆ? 1/2 ಆಗುತ್ತದೆ ಅಂತೆ. ಹಾಗಾದ್ರೆ ಆ ಭಿನ್ನರಾಶಿ ಯಾವುದು ಅಂತ ನಮಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಈಗ ಈ ಪ್ರಶ್ನೆಗೆ ನಾವು ಪರಿಹಾರವನ್ನ ಕಂಡುಹಿಡಿಯೋಣ. ಮೊದಲಿಗೆ ಆ ಭಿನ್ನರಾಶಿ ಯಾವುದು ಅಂತ ಬರ್ಕೊಳ್ಳೋಣ. ಆ ಭಿನ್ನರಾಶಿ ಏನಾಗಿರ್ಲಿ? ಎಕ್ಸ್ ಡಿವೈಡ್ ಬೈ ವೈ ಆಗಿರಲಿ. ಎಕ್ಸ್ ಡಿವೈಡ್ ಬೈ ವೈ ಆಗಿರಲಿ. ಅಂದ್ರೆ ಎಕ್ಸ್ ಅಂಶ ವೈ ಛೇದ ಅಂತಕ್ಕಂಥದ್ದು. ಭಿನ್ನ ರಾಶಿ ನಮಗೆ ಎಕ್ಸ್ ಬೈ ವೈ ಆಗಿರಲಿ. ಈಗ ಪ್ರಶ್ನೆ ಪ್ರಕಾರ ಆ ಭಿನ್ನ ರಾಶಿ ಏನಿದೆ? ಎಕ್ಸ್ ಡಿವೈಡ್ ಬೈ ವೈ ಇದೆ. ನಮ್ಮ ಪ್ರಶ್ನೆ ಏನ್ ಕೇಳಿದ್ದಾರೆ? ಅಂಶಕ್ಕೆ ಒಂದನ್ನು ಸೇರಿಸಿ, ಅಂಶಕ್ಕೆ ಒಂದನ್ನು ಸೇರಿಸಿ ಮತ್ತು ಛೇದದಿಂದ ಒಂದನ್ನು ಕಳೆದಾಗ, ಪ್ರಶ್ನೆಯನ್ನ ನೋಡಿ ಚೆನ್ನಾಗಿ, ನಿಮ್ಮಲ್ಲಿ ಪುಸ್ತಕಗಳನ್ನು ತೆಗೆದುಕೊಂಡು ಪ್ರಶ್ನೆ ನೋಡಿ. ಒಂದು ಭಿನ್ನರಾಶಿ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದರೆ ಭಿನ್ನರಾಶಿಯ ಅಂಶ, ಭಿನ್ನರಾಶಿ ಇದು ಇತ್ತು, ಅಂಶಕ್ಕೆ ಒಂದನ್ನು ಸೇರಿಸಿ ಒಂದು ಕೂಡಿಸಿದ್ದೇನೆ. ಛೇದದಿಂದ ಒಂದನ್ನು ಕಳೆದಾಗ ಬರುವಂತಹ ಉತ್ತರ ಎಷ್ಟಾಗ್ತಿದೆ ಅಂತ ಒಂದಕ್ಕೆ ಸಮಾನ ಆಗ್ತಿದೆ ಅನ್ನುವಂಥದ್ದು. ಇದನ್ನ ಸಮೀಕರಣ ರೂಪದಲ್ಲಿ ಬರ್ಕೊಂಡ ನಂತರ ಮತ್ತೆ ಮುಂದಿಂದು ಇನ್ನೊಂದು ಇದೆಯಲ್ಲ ಅದನ್ನ ನೋಡೋಣ. ಈಗ ಇದನ್ನು ಕೆಳಗಡೆ ಏನಿಲ್ಲ ಒಂದಿರುತ್ತೆ, ಓರೆ ಗುಣಾಕಾರ ಎಕ್ಸ್ ಪ್ಲಸ್ 1 ಒಂದ್ಲೆ ಎಕ್ಸ್ ಪ್ಲಸ್ 1 ಅನ್ನುವಂಥದ್ದು, ವೈ ಮೈನಸ್ 1 ಒಂದ್ಲೆ ವೈ ಮೈನಸ್ 1. ಎರಡು ಚರಾಕ್ಷರ ಇರ್ತಕ್ಕಂಥ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪದಲ್ಲಿ ಅಂದ್ರೆ ಎಕ್ಸ್ ವೈ ಈ ಕಡೆ ತರೋಣ. ಎಕ್ಸ್ ಇದೆ ಪ್ಲಸ್ ವೈ ಅನ್ನ ಈ ಕಡೆ ಅಂದ್ರೆ ಮೈನಸ್ ವೈ, ಸ್ಥಿರಾಂಕಗಳನ್ನ ಆ ಕಡೆ ಒಯ್ಯೋಣ. ಇಲ್ಲಿ ಏನಿದೆ ಮೈನಸ್ ಒಂದಿದೆ, ಈ ಪ್ಲಸ್ ಒಂದನ್ನ ಆ ಕಡೆ ಹೋದ್ರೆ ಮೈನಸ್ ಒಂದು. X minus y is equal to ಎರಡು ಋಣ ಪೂರ್ಣಾಂಕಗಳಿದ್ದಾಗ ಕೂಡಿಸಿ ಚಿಹ್ನ ಮೈನಸ್ ಇಟ್ಟು, ಇದು ಸಮೀಕರಣ 1. ಅದೇ ರೀತಿ ಮತ್ತೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಅದೇ ಭಿನ್ನರಾಶಿಗೆ ಮತ್ತೆ ಇಲ್ಲಿ ಒಂದು ಸಮೀಕರಣ ಆಯ್ತು. ಅದೇ ಭಿನ್ನರಾಶಿಗೆ ಮತ್ತೆ ಮುಂದೆ ಏನ್ ಹೇಳಿದ್ದಾರೆ ನೋಡಿ, ಛೇದಕ್ಕೆ ಒಂದನ್ನ ಸೇರಿಸಿದಾಗ ಆ ಭಿನ್ನರಾಶಿಯ ಅಂದ್ರೆ ಇದು ಇರ್ತಕ್ಕಂಥ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ, ಅಂಶಕ್ಕೆ ಏನು ಹೇಳಿಲ್ಲ, ಛೇದಕ್ಕೆ ಒಂದನ್ನ ಸೇರಿಸಿದರೆ ಎಷ್ಟಾಗುತ್ತೆ ಅಂತ 1/2 ಆಗುತ್ತೆ ಅಂತ. ಆ ಭಿನ್ನರಾಶಿ ಈ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದ್ರೆ ಅಂದ್ರೆ y plus 1 ಸೇರಿಸಿದಾಗ ಉತ್ತರ ಎಷ್ಟು ಬರುತ್ತೆ 1/2. ಮತ್ತೆ ಇದನ್ನು ಓರೆ ಗುಣಾಕಾರವನ್ನ ಮಾಡಿ, x into 2 ಅಂದ್ರೆ 2 into x is equal to 1 y plus 1 ತಗೊಂಡು ಗುಣಾಕಾರ ಮಾಡಿದ್ರೆ y plus 1 ಆಯ್ತು. ಮತ್ತೆ ಈಗ ಈ ಸಮೀಕರಣವನ್ನ ನೋಡೋಣ. 2x 2x plus y ಅನ್ನ ಎಡಭಾಗದಲ್ಲಿ ತೆಗೆದುಕೊಂಡು ಬರ್ರಿ, minus y next is equal to ಎಷ್ಟು ಉಳಿತು 1. ಇದು ಸಮೀಕರಣ 2. ಈಗ ಎರಡೂ ಸಮೀಕರಣಗಳನ್ನ ತೆಗೆದುಕೊಂಡು ನಮಗೆ ಏನ್ ಮಾಡ ಅಂತ ಹೇಳಿದರೆ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ಈಗ ನಾವು ಈಗಾಗಲೇ y y same ಇದೆ, ಇಲ್ಲಿ ನಾವು ಯಾವ್ದಾದ್ರೂ ಒಂದು x ಆದರೂ ಅಥವಾ y ಆದರೂ ಸೇಮ್ ಮಾಡ್ಕೊಳ್ಬೇಕು, ಅದರ ಸಹಗುಣಕಗಳು ಕೂಡ ಸೇಮ್ ಇರಬೇಕು. ಇಲ್ಲಿ y ನ ಸಹಗುಣಕ ಒಂದಿದೆ, ಇಲ್ಲೂ y ನ ಸಹಗುಣಕ ಒಂದಿದೆ, ಹಾಗಾಗಿ ಮತ್ತೆ ಯಾವುದೇ ಸಂಖ್ಯೆ ಗುಣಾಕಾರ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹೀಗಾಗಿ ನೇರವಾಗಿ ಆ ಪ್ರಶ್ನೆಗೆ ನಾವು ಪರಿಹಾರವನ್ನ ಅಂದ್ರೆ ಸಮೀಕರಣ 2ರಲ್ಲಿ ಸಮೀಕರಣ 1 ಕಳೆಯೋಣ. 2x minus y is equal to 1 ಅಂದ್ರೆ ಸಮೀಕರಣ 2 ಮತ್ತು ಸಮೀಕರಣ 1ರಿಂದ ಈ ರೀತಿ ಬರೆದ್ರೆ ನಿಮ್ಗೆ ಯಾವ್ದ್ರಾಗ ಯಾವ್ದು ಕಳಿಬೇಕನ್ನೋ ಪ್ರಶ್ನೆನೇ ಬರೋಲ್ಲ. ಯಾವ್ದು ಮೇಲ್ಗಡೆ ಬರೆದಿರುತ್ತೆ ಅದನ್ನ ಬರ್ಕೊಳ್ಬೇಕು, ಕೆಳಗಡೆ ಇನ್ನೊಂದು ಸಮೀಕರಣ ಏನಿದೆ x minus y is equal to minus 2 ಅನ್ನುವಂಥದ್ದಿದೆ. ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಸಮೀಕರಣ 2ರಲ್ಲಿ ಸಮೀಕರಣ 1 ಕಳಿಬೇಕಾಗ್ಯದ, ಕಳಿನೇಬೇಕು, ನಾವು y ಅನ್ನ ಹೋಗಲಾಡಿಸ್ಬೇಕು. ಹಾಗಾದ್ರೆ y ಅನ್ನ ಹೋಗಿಸ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಎರಡು ಋಣ ಪೂರ್ಣಾಂಕ y y same ಇದೆ, ಋಣ ಪೂರ್ಣಾಂಕಗಳ ಮೊತ್ತ ಮತ್ತೆ ಋಣ ಪೂರ್ಣಾಂಕ ಅಂದ್ರೆ -2y ಆಗ್ತದೆ. ನಮಗೆ 0 ಆಗ್ಬೇಕು, x ಆದ್ರೂ 0 ಆಗ್ಬೇಕು, y ಆದ್ರೂ 0 ಆಗ್ಬೇಕು. x 0 ಮಾಡ್ಕೊಳ್ಳಿಕ್ಕೆ ಇದಕ್ಕೆ ಯಾವುದೇ ಗುಣಾಕಾರ ಮಾಡಿ ಹಿಂದಿನ ಸಹಗುಣಕ ಸಮ ಮಾಡ್ಕೊಂಡಿಲ್ಲ, ನಾವು y ಸಮ ಮಾಡ್ಕೊಂಡಿಲ್ಲ. ಹಾಗಾದ್ರೆ ಇದು ಪ್ಲಸ್ ಅಂದ್ರೆ ಮೈನಸ್, ಮೈನಸ್ ಇದ್ರ ಪ್ಲಸ್, ಮೈನಸ್ ಇದ್ದ ಪ್ಲಸ್. ಈ ಪ್ಲಸ್ y ಮತ್ತು ಮೈನಸ್ y ಅನ್ನ ಹೋಯ್ತು. ಪ್ಲಸ್ y ಅಂದ್ರೆ ಪ್ಲಸ್ ಒಂದು y ದಲ್ಲಿ ಮೈನಸ್ ಒಂದು y ಹೋದ್ರೆ 0 ಆಯ್ತು.
ಈಗ ಇಲ್ಲಿ ಎರಡು ಎಕ್ಸ್ ಮೈನಸ್ ಒಂದು ಎಕ್ಸ್ ಅದ, ಇಲ್ಲಿ ಏನಿಲ್ಲ ಒಂದ್ ಇರುತ್ತೆ, ಚಿಹ್ನೆ ಮೈನಸ್ ಇದೆ. ಎರಡು ಎಕ್ಸ್ ನಲ್ಲಿ ಒಂದು ಎಕ್ಸ್ ಹೋದ್ರೆ ಒಂದು ಎಕ್ಸ್. ನೆಕ್ಸ್ಟ್ ಸಮ ಚಿಹ್ನೆ, ಈ ಎರಡರಿಂದ ಚಿಹ್ನೆ ಪ್ಲಸ್ ಅದ, ನಾವು ಇಟ್ಕೊಂಡಿರ್ತಕ್ಕಂಥ ಚಿಹ್ನೆ ನೋಡ್ಬೇಕು. ಇಲ್ಲಿ ಒಂದರಿಂದ ಪ್ಲಸ್ ಅದ, ಎರಡು ಪ್ಲಸ್ ಒಂದು ಅಂದ್ರೆ ಎಷ್ಟು? 3 ಅನ್ನುವಂತಹ ಉತ್ತರ ನಮಗೆ ದೊರಕಿದೆ. ನಂತರ ಈಗ ಎಕ್ಸ್ is equal to 3 ಮತ್ತೊಂದು ಸಮೀಕರಣದಲ್ಲಿ ಆದೇಶಿಸಬೇಕು. ಯಾವ್ದು ನಮಗೆ ಈಸಿ ಅನ್ನಿಸ್ತದ ಆ ಸಮೀಕರಣದಲ್ಲಿ ತೆಗೆದುಕೊಡ್ರಿ, ಯಾವ್ದಾದ್ರು ಸಮೀಕರಣ. ಎಕ್ಸ್ is equal to 3 ನಾವು ಸಮೀಕರಣ ಒಂದರಲ್ಲಿ ಆದೇಶಿಸೋಣ. ಸಮೀಕರಣ ಒಂದರಲ್ಲಿ ಮತ್ತೆ ಆದೇಶಿಸಿ ವರ್ಜಿಸುವ ಅಂದ್ರೆ ಇದಿಷ್ಟು ಮಾತ್ರ ಚೇಂಜ್ ಆಗುತ್ತೆ ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನದಲ್ಲಿ, ಮತ್ತೆ ಮುಂದೆ ಕಂಟಿನ್ಯೂ ಹಾಗೆ ಇರುತ್ತೆ. ಅಲ್ಲಿ ಇಲ್ಲಿ ಬಿಡಿಸ್ತಕ್ಕಂಥ ವಿಧ ಇಷ್ಟು ಮಾತ್ರ ಚೇಂಜ್ ಆಗುತ್ತೆ. ಇಲ್ಲಿ ವರ್ಜಿಸುವುದಲ್ಲಿ ಈ ರೀತಿಯಾಗಿರುತ್ತೆ, ಅಲ್ಲಿ ಸಮೀಕರಣ ಇನ್ನೊಂದು 3 ಅಂತ ಬರುತ್ತೆ, ಎಕ್ಸ್ is equal to ಅಥವಾ ವೈ is equal to ಮಾಡ್ತೀವಿ. ಈಗ ಎಕ್ಸ್ is equal to 3 ಸಮೀಕರಣ ಒಂದರಲ್ಲಿ ಅಂದ್ರೆ ಎಕ್ಸ್ ಬೆಲೆ 3 ಮೈನಸ್ ಇದೆ, minus y next is equal to minus 2. ನಮಗೆ ಬೆಲೆ ಯಾವ್ದು ಕಂಡುಹಿಡಿಬೇಕಾದ್ರೆ ಇಲ್ಲಿ ಮೈನಸ್ ವೈ ಬೆಲೆ ಕಂಡುಹಿಡಿಬೇಕು. Minus y is equal to minus 2 plus 3 ಅನ್ನ ಆ ಕಡೆ ಒಯ್ದರೆ ಮೈನಸ್ 3 ಅನ್ನುವಂಥದ್ದು. Next minus y is equal to ಋಣ ಪೂರ್ಣಾಂಕಗಳ ಮೊತ್ತ, ಋಣ ಪೂರ್ಣಾಂಕ ಎರಡೂ ಮೈನಸ್ ಇದ್ದಾಗ ಕೂಡಿಸಿ ಹಿಂಚಿನ ಮೈನಸ್ ಸಿಗ್ತೀವಿ, ಮೈನಸ್ 5 ಆಯ್ತು. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ y is equal to ಎಷ್ಟಾಯ್ತು? 5 ಅನ್ನುವಂತಹ ಉತ್ತರ. ಹಾಗಾದ್ರೆ ನಾವು ಉತ್ತರವನ್ನ ಬರೀಬೇಕಲ್ಲ. ದೇರ್ಫೋರ್ ಆ ಭಿನ್ನರಾಶಿಯನ್ನ ಕಂಡು ಹಿಡೀರಿ ಅಂತಿತ್ತು ಪ್ರಶ್ನೆ. ಆ ಭಿನ್ನರಾಶಿ ಏನಿದೆ? ಎಕ್ಸ್ ಡಿವೈಡೆಡ್ ಬೈ ವೈ ಇದೆ. ಎಕ್ಸ್ is equal to ಎಷ್ಟಿತ್ತು ಉತ್ತರ? ಎಕ್ಸ್ is equal to 3 ಇದೆ. ವೈ is equal to ಎಷ್ಟಿದೆ? 5 ಅನ್ನುವಂತಹ ಉತ್ತರ. ದೇರ್ಫೋರ್ ಆ ಭಿನ್ನರಾಶಿ is equal to ಎಷ್ಟು? 3 ಡಿವೈಡೆಡ್ ಬೈ 5 ಅನ್ನುವಂತಹ ಉತ್ತರ. ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಇಂತಹ ವಾಕ್ಯ ರೂಪದ ಪ್ರಶ್ನೆಗಳನ್ನು ಕೂಡ ಪರೀಕ್ಷೆಯಲ್ಲಿ ಕೇಳ್ತಾರ ಅಂತ ಹೇಳುತ್ತಾ ಈಗ ಮತ್ತೆ ಮುಂದಿನ ಎರಡನೇ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಈಗ ಎರಡನೇ ಪ್ರಶ್ನೆ, ಆ ಪ್ರಶ್ನೆಯನ್ನು ಒಂದು ಬಾರಿ ಓದ್ತಾ ಇದ್ದೀನಿ. 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. 5 ವರ್ಷಗಳ ಹಿಂದೆ ಸೋನುವಿನ ವಯಸ್ಸು ನೂರಿಯ ವಯಸ್ಸಿನ 3 ಪಟ್ಟು ಆಗಿತ್ತು. ಅಂದ್ರೆ ನೂರಿಯ ವಯಸ್ಸು ಸೋನುವಿನ 3 ಪಟ್ಟಾಗಿತ್ತು. 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 2 ಪಟ್ಟು ಆಗುತ್ತದೆ. ಹಾಗಾದರೆ ನೂರಿ ಮತ್ತು ಸೋನುವಿನ ಈಗಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ನೂರಿ ಮತ್ತು ಸೋನುವಿನ 5 ವರ್ಷಗಳಿಂದ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು, ಅಂದ್ರೆ ಸೋನುವಿನ ವಯಸ್ಸಿನ 3 ಪಟ್ಟು 5 ವರ್ಷಗಳಿಂದ ಯಾರ್ದಿತ್ತು? ನೂರು ಇದ್ದಿತ್ತು. ಹಾಗಾದ್ರೆ ಈ ವಯಸ್ಸು ಎಕ್ಸ್ ವರ್ಷ, ಸೋನುವಿನ ವಯಸ್ಸು ವಾಯ್ ವರ್ಷ ಆಗಿರಲಿ. ಈಗ ಪ್ರೆಸೆಂಟ್ ಯಾವಾಗ ಇದು? ಈಗ ಇದು ಪ್ರಶ್ನೆ ಇರ್ತಕ್ಕಂಥದ್ದು ಈಗ ತೆಗೆದುಕೊಂಡಿನ. ಈಗ ನೂರಿಯ ವಯಸ್ಸು ಎಕ್ಸ್ ವರ್ಷ, ಸೋನುವಿನ ವಯಸ್ಸು ವಾಯ್ ವರ್ಷ.
5 ವರ್ಷಗಳ ಹಿಂದೆ, ಈಗ ಒಬ್ಬರು ಯಾರೋ ವ್ಯಕ್ತಿಯ ವಯಸ್ಸು 15 ಇದ್ದಾಗ 5 ವರ್ಷದ ಹಿಂದೆ ಏನಿರುತ್ತೆ? 15ರಲ್ಲಿ 5 ಕಳೆದಾಗ 10 ಬರುತ್ತೆ. ಈಗ ಎಕ್ಸ್ ವರ್ಷ ಇದ್ದಾಗ 5 ವರ್ಷದ ಹಿಂದೆ ಏನಿರುತ್ತೆ? ಎಕ್ಸ್ ಮೈನಸ್ 5. ಸೋನುವಿನ ವಯಸ್ಸು ಈಗ ವಾಯ್ ವರ್ಷ ಇದ್ರೆ ಹಿಂದೆ 5 ವರ್ಷಗಳ ಹಿಂದೆ ಅಂದ್ರೆ y minus 5. ಪ್ರಶ್ನೆ ಹೇಳಿದ್ದಾರೆ ನಮಗ, ಆ ಪ್ರಶ್ನೆಯನ್ನ ಪರಿಹಾರವನ್ನ ಸಮೀಕರಣವನ್ನ ರಚನೆ ಮಾಡಬೇಕು. ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು. ಅಂದ್ರ ನೂರಿಯ ವಯಸ್ಸು ಏನಿದೆ? ಸೋನುವಿನ ವಯಸ್ಸಿನ 3ರಷ್ಟು ಅಂದ್ರೆ ಇಂಟು 3. ಯಾವಾಗ ಇದು? 5 ವರ್ಷಗಳ ಹಿಂದೆ ಅಂತ ಪ್ರಶ್ನೆ ಇದೆ. 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3ರಷ್ಟಕ್ಕೆ ಸಮ ಇದೆ ಅಂತ ಹೇಳ್ಯಾರ. ಹಾಗಾದ್ರೆ ನೂರಿಯ ವಯಸ್ಸು ಈಗ ಎಕ್ಸ್ ಇತ್ತು, 5 ವರ್ಷದ ಹಿಂದೆ ಅಂದ್ರೆ ಅದು ಎಕ್ಸ್ ಮೈನಸ್ 5 ಅನ್ನುವಂಥದ್ದು, ಎಕ್ಸ್ ಮೈನಸ್ 5. ನೆಕ್ಸ್ಟ್ ಸಮನಾಗಿದೆ. ಸೋನುವಿನ ವಯಸ್ಸು ಈಗ ವಾಯ್ ಇದೆ, 5 ವರ್ಷಗಳ ಹಿಂದೆ ಏನಿರುತ್ತೆ ಅಂದ್ರೆ y minus 5 ಈಗಿನ ವಯಸ್ಸಿನ ಎಷ್ಟು? 3ರಷ್ಟಕ್ಕೆ ಸಮ. ಅಲ್ಲಿದೆ ನೂರಿಯ 5 ವರ್ಷಗಳ ಹಿಂದೆ, ಇದು ಪ್ರೆಸೆಂಟ್ ಇರ್ತಕ್ಕಂಥ ಏಜ್ ಇದೆ. ಈಗ 5 ವರ್ಷಗಳ ಹಿಂದೆ ಅಂದ್ರೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3ರಷ್ಟಕ್ಕೆ ಸಮ ಅಂತ ಹೇಳಿದ್ದಾರೆ. ಅದನ್ನೇ ಬರ್ದೆ, ನೂರಿಯ ವಯಸ್ಸು ಎಕ್ಸ್ ಮೈನಸ್ 5, ಸೋನುವಿನ ವಯಸ್ಸು ಅದು ಎಷ್ಟಿದೆ? Y minus 5 ಇದೆ. y ಇತ್ತು, y minus 5 ಇತ್ತು, ಅದರ 3ರಷ್ಟು. ಈಗ ಇದನ್ನು ಬಿಡಿಸೋಣ. X minus 5 is equal to 3 into y, 3y minus 3 5 15. ಇದನ್ನು ಆದರ್ಶ ರೂಪದಲ್ಲಿ ಎಕ್ಸ್ ಪ್ಲಸ್ 3y ಈ ಕಡೆ ಬಂದ್ರೆ ಮೈನಸ್ 3y is equal to minus 15 ಇದೆ. ಈ ಮೈನಸ್ 5 ಆ ಕಡೆ ಹೋದ್ರೆ plus 5, x minus 3y is equal to ಒಂದು ಧನ ಒಂದು ಋಣ ಪೂರ್ಣಾಂಕ ಇದೆ. 15ರಲ್ಲಿ 5 ಕಳೆದಾಗ 10, ದೊಡ್ಡ ಪೂರ್ಣಾಂಕದ ಚಿಹ್ನೆ ಮೈನಸ್ ಇದೆ, ಮೈನಸ್. ಇದು ಸಮೀಕರಣ 1. ಮತ್ತೆ ನೆಕ್ಸ್ಟ್ ಇನ್ನೊಂದು ಹೋಗೋಣ, ಇನ್ನೊಂದು ಸಮೀಕರಣವನ್ನು ಬರೀಬೇಕು. ಆ ಸಮೀಕರಣವನ್ನು ನೋಡೋಣ. ಮುಂದೆ ಏನು ಹೇಳಿದ್ದಾರೆ? 10 ವರ್ಷಗಳ ನಂತರ, ಇದು 10 ವರ್ಷಗಳ ನಂತರ, 10 ವರ್ಷಗಳ ನಂತರ ಅಂತ ಪ್ರಶ್ನೆಯನ್ನ ಹೇಳ್ಯಾರ. 10 ವರ್ಷಗಳ ನಂತರ ನೋಡಿ, ಮತ್ತೆ ಪ್ರಶ್ನೆ, 10 ವರ್ಷಗಳ ಬಳಿಕ ನೂರಿಯ ವಯಸ್ಸು, ಮತ್ತೆ ನೂರಿಯ ವಯಸ್ಸು 10 ವರ್ಷಗಳ ನಂತರ ಅಥವಾ 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 2 ಪಟ್ಟು ಆಗುತ್ತದೆ. ಅಂದ್ರೆ ಏನ್ ಬರೀಬೇಕು ಮತ್ತೆ ಇದಕ್ಕ? ನೂರಿಯ ವಯಸ್ಸು 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 2 ಪಟ್ಟು ಅಂತಂದಾಗ ಸಮೀಕರಣ ನೂರಿಯ ವಯಸ್ಸು ಎಷ್ಟಾಗ್ತದ? ಪ್ರೆಸೆಂಟ್ ಈಗ ಎಕ್ಸ್ ಇತ್ತಂದ್ರೆ ಅದು ಎಕ್ಸ್ ಪ್ಲಸ್ 10. ಸೋನುವಿನ ವಯಸ್ಸಿಗೆ ಎಕ್ಸ್ ಇತ್ತು, 10 ವರ್ಷಗಳ ಬಾದ್ ಎಷ್ಟಾಗ್ತದ? y plus 10 ಅನ್ನುವಂಥದ್ದು, ಇದಕ್ಕೆ 2ರಷ್ಟು. ಈಗ ಅದನ್ನೇ ಬರೀತಕ್ಕಂಥದ್ದು ಎಕ್ಸ್ ಪ್ಲಸ್ 10 ಇದು ಯಾವಾಗ? 10 ವರ್ಷಗಳ ಬಳಿಕ. ನೆಕ್ಸ್ಟ್ ಸಮಾನಾಗಿದೆ 2 ಇಂಟು y plus 10 ಅನ್ನುವಂಥದ್ದು. ಬೇಕಾದ್ರೆ ಇಲ್ಲಿ ಬರ್ಕೊಳ್ಬಹುದು, 10 ವರ್ಷಗಳ ಬಳಿಕ, 10 ವರ್ಷಗಳ ಬಳಿಕ ಅಂತ ಇಲ್ಲಿ ಬರ್ಕೋಬೇಕು. ಇದು 5 ವರ್ಷಗಳ 5 ವರ್ಷಗಳ ಹಿಂದೆ ಅಂತಕ್ಕಂಥ, 5 ವರ್ಷಗಳ ಹಿಂದೆ ಇದ್ದಾಗ ಈ ಸಮೀಕರಣ ಬಂತು. 10 ವರ್ಷಗಳ ಇದ್ದಾಗ ಬಳಿಕ ಇದ್ದಾಗ ಈ ಸಮೀಕರಣವನ್ನ ಬಂದಿದೆ. ಮತ್ತೆ ಇದನ್ನು ಬಿಡಿಸೋಣ. X plus 10 is equal to 2 into y 2y plus 2 ಹತ್ತಲೆ 20. ಈಗ ಮತ್ತೆ x plus 2y ಈ ಕಡೆ ತಂದ್ರೆ ಮೈನಸ್ 2y is equal to 20 plus 10 ಅನ್ನು ಆ ಕಡೆ ಒಯ್ದ್ರೆ minus 10. X minus 2y is equal to 20ರಲ್ಲಿ 10 ಕಳೆದ್ರೆ 10. ಇದು ಸಮೀಕರಣ 2 ಅನ್ನುವಂಥದ್ದು. ಈಗ ಮತ್ತೆ ಅದಕ್ಕೆ ನಾವು ಪರಿಹಾರವನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಬೇಕಾಗಿದೆ. ಈಗ ಸಮೀಕರಣ 1 ಮತ್ತು 2 ತೆಗೆದುಕೊಂಡು ವರ್ಜಿಸುವ ವಿಧಾನ. ಈಗಾಗಲೇ ಎಕ್ಸ್ ಎಕ್ಸ್ ಸೇಮ್ ಇದೆ. ಯಾವುದಾದ್ರೂ ಒಂದು ಸೇಮ್ ಇತ್ತು ಅಂದ್ರೆ ನಾವು ಏನು ಗುಣಾಕಾರ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ನೇರವಾಗಿ ಮಾಡ್ಕೊಂಡು ಹೋಗ್ಬೇಕು. ಒಂದು ವೇಳೆ ಎಕ್ಸ್ ನ ಸಹಗುಣಕಗಳು ಬೇರೆನೇ ಇವ, ವೈ ನ ಸಹಗುಣಕಗಳು ಬೇರೆ ಇದ್ದಾಗ ಅವೆರಡನ್ನ ನಾವೇನ್ ಮಾಡ್ಬೇಕು, ಸಮ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಇಲ್ಲಂತೂ ಆ ರೀತಿ ಇಲ್ಲ, ಮೊದಲು ಎಕ್ಸ್ ಗಳು ಸೇಮ್ ಇವೆ. ಹಾಗಾಗಿ ಸಮೀಕರಣ ಯಾವ್ದಾದ್ರು ಒಂದು ಸಮೀಕರಣ, ಸಮೀಕರಣ 1ರಲ್ಲಿ ಅಥವಾ ಸಮೀಕರಣ 1 ಮತ್ತು 2ರಿಂದ ಅನ್ಕೋರಿ. ಸಮೀಕರಣ 1 ಮತ್ತು 2ರಿಂದ ನೀವು ಕಳೀರಿ ಅಥವಾ ಏನ್ ಮಾಡ್ತೀರಿ ಆ ನಂತರ ಗೊತ್ತಾಗುತ್ತೆ. ಸಮೀಕರಣ 1 ಏನಿದೆ, x minus 3y next is equal to minus 10. ಎರಡನೇ ಸಮೀಕರಣ x minus 2y is equal to 10. ಈಗ ನಾವ್ ಏನ್ ಮಾಡ್ಬೇಕು, ಕಳಿಬೇಕಾ ಕೂಡ್ಸ್ಬೇಕಾ ಅನ್ನುವಂತ ಪ್ರಶ್ನೆ. ಕೂಡ್ಸಿದ್ರೆ ಇವೆರಡು ಪ್ಲಸ್ 2x ಆತು, ಕೂಡ್ಸಿದ್ರೆ minus 2y minus 3y minus 5y ಯಾವ್ದಾದ್ರು ಒಂದು ಕ್ಯಾನ್ಸಲ್ ಆಗಬೇಕು. ಅದಕ್ಕೆ ವರ್ಜಿಸುವ ವಿಧಾನ. ಎಕ್ಸ್ ಆದ್ರೂ ತೆಗಿಬೇಕು, ವೈ ಆದ್ರೂ ತೆಗಿಬೇಕು, ನಾವು ವರ್ಜಿಸಬೇಕು. ಅದನ್ನ ಎಕ್ಸ್ ಅಥವಾ ವೈ ಅನ್ನ ಜೀರೋ ಮಾಡ್ಕೊಳ್ಬೇಕು. ಹಾಗಾದ್ರೆ ಈಗ ನಾವು ಕೂಡಿಸ್ತಾ ಇದ್ರೆ ಬರೋದಿಲ್ಲ. ಅಂದ್ರೆ ಏನ್ ಮಾಡ್ಬೇಕು, ಎರಡನೇ ಸಮೀಕರಣ ಒಂದನೇ ಸಮೀಕರಣ ಎರಡನೇ ಸಮೀಕರಣ ಕಳಿಬೇಕನ್ನಂಗ ಅರ್ಥ ಆಯ್ತು. ಇಲ್ಲಿ ಪ್ಲಸ್ ಅಂದ್ರೆ ಮೈನಸ್, ಮೈನಸ್ ಇದ್ದಾಗ ಪ್ಲಸ್, ಪ್ಲಸ್ ಇದ್ದಾಗ ಮೈನಸ್ ಚಿಹ್ನೆಗಳನ್ನ ಇಟ್ಕೊಳ್ಬೇಕು. ಅಂದ್ರೆ ಇದರಲ್ಲಿ ಇದು ಕಳೀತಾ ಇದ್ದಾಗ ಚಿಹ್ನೆಗಳೆಲ್ಲ ಏನಾಗುತ್ತವೆ, ಚೇಂಜ್ ಆಗ್ತಾವ ಅನ್ನುವಂಥದ್ದು. ಈಗ ಪ್ಲಸ್ ಎಕ್ಸ್ ಮತ್ತು ಮೈನಸ್ ಎಕ್ಸ್ ಎರಡು ಹೋದು, ಒಂದು ಎಕ್ಸ್ ನಲ್ಲಿ ಒಂದು ಎಕ್ಸ್ ಹೋದ್ರೆ ಜೀರೋ. ಇಲ್ಲಿ ಪ್ಲಸ್ 2 y ಇದೆ, ಇಲ್ಲಿ ಮೈನಸ್ 3 y, ಒಂದ್ ಮೈನಸ್ ಒಂದ್ ಪ್ಲಸ್ ಇದೆ, ಕಳಿಬೇಕು. 3 y ನಲ್ಲಿ 2 y ಹೋದ್ರೆ 1 y, 1, 3 y ನಲ್ಲಿ 2 y ಹೋದ್ರೆ 1 y. ದೊಡ್ಡ ಪೂರ್ಣಾಂಕದ ಚಿಹ್ನೆ ಮೈನಸ್ ಇದೆ, ಮೈನಸ್. ಮತ್ತೆ ಆ ಕಡೆ ಎರಡು ಋಣ ಪೂರ್ಣಾಂಕಗಳಿದ್ದಾಗ ಅವುಗಳನ್ನ ಕೂಡಿಸಿ ಹಿಂದೆ ಚಿಹ್ನೆ ಮೈನಸ್ ಇಕ್ಕಿ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು. Y is equal to ಎಷ್ಟು ಬಂತು, ಆನ್ಸರ್ 20 ಅನ್ನುವಂಥದ್ದು. Y ಅಂದ್ರೆ ಸೋನುವಿನ ವಯಸ್ಸನ್ನ ಬಂತು. ಈಗ y is equal to 20 ಅನ್ನ, y is equal to 20 ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಆದೇಶಿಸಬೇಕು. ನಿಮಗೆ ಯಾವ್ದು ಚಿಕ್ಕದು ಅನ್ನಿಸ್ತದ ಅಂತ ಸಮೀಕರಣವನ್ನು ತೆಗೆದುಕೊಳ್ರಿ. ನಾನು 2 ತಗೊಳ್ತೀನಿ. 20 ಅನ್ನು ಸಮೀಕರಣ 2ರಲ್ಲಿ ಆದೇಶಿಸಿ, ಸಮೀಕರಣ 2ರಲ್ಲಿ ಬೆಲೆಯನ್ನು ಆದೇಶಿಸಿ. ಎಕ್ಸ್ ಅಂದ್ರೆ ತುಂಬತಕ್ಕಂತ ಅವಶ್ಯಕತೆ ಇಲ್ಲ, ಮೈನಸ್ ಇದೆ, ಮೈನಸ್ 2. ವೈ ಅಂದ್ರೆ ಎಷ್ಟು ಆದೇಶ ಮಾಡಬೇಕು, 20, ಯಾಕಂದ್ರೆ ಅಲ್ಲಿ ಮೇಲ್ಗಡೆ ಆಲ್ರೆಡಿ ಕಂಡುಹಿಡಿದ್ವಿ. Next is equal to 10. X minus 2 20 40 is equal to 10. Next x is equal to 10 minus 40 ಆ ಕಡೆ ಹೋದ್ರೆ ಏನಾಯ್ತು, ಪ್ಲಸ್ 40 ಆಗಿ x is equal to 40 plus 10 ಅಂದ್ರೆ ಎಷ್ಟು, 50. ಈಗ ಮತ್ತೆ ಉತ್ತರವನ್ನ ಬರೀಬೇಕು.
ಈಗ ಇದು ಈಗ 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 ಇವರ ವಯಸ್ಸು. ಯಾರ ವಯಸ್ಸು ಬರೀಬೇಕು ಫಸ್ಟ್? ನೂರಿಯ ವಯಸ್ಸು. ನೂರಿಯ ವಯಸ್ಸು ಏನ್ ತಗೊಂಡಿದ್ದೇವಿ? ಎಕ್ಸ್ ಅಂತ ತಗೊಂಡಿದ್ದೇವಿ. ಎಕ್ಸ್ ಅಂದ್ರೆ ಎಷ್ಟು ಬಂತು? 50 ವರ್ಷ. ಅದೇ ರೀತಿ ಇನ್ನೊಂದು, ಈಗ ಸೋನುವಿನ ವಯಸ್ಸು. ಸೋನುವಿನ ವಯಸ್ಸು ನಾವೇನಂತ ತೆಗೆದುಕೊಂಡಿದ್ದೇವಿ? ಅದನ್ನ ವಾಯ್ ಅಂತ ತೆಗೆದುಕೊಂಡಿದ್ದೇವೆ. ವಾಯ್ is equal to ಎಷ್ಟು ಬಂತು? 20 ವರ್ಷ ಅನ್ನುವಂತ ಉತ್ತರ. ಸೋನುವಿನ ವಯಸ್ಸು ಮತ್ತು ನೂರಿಯ ವಯಸ್ಸುಗಳನ್ನ ಇಬ್ಬರ ಹೋಲಿಕೆಯನ್ನ ಮಾಡೋದ್ರ ಮೂಲಕ ಈ ಒಬ್ಬರ ವಯಸ್ಸಿನ ಎರಡರಷ್ಟು, ಮೂರರಷ್ಟು ಅಂತ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೊಟ್ಟಾಗ ಈ ರೀತಿಯಾಗಿ ಸರಳವಾಗಿ ಅದಕ್ಕೆ ಪರಿಹಾರವನ್ನ ಕಂಡುಹಿಡಿಬಹುದು ಅಂತ ಹೇಳುತ್ತಾ ಈಗ ಮುಂದಿನ ಮೂರನೇ ಪ್ರಶ್ನೆಯನ್ನ ನೋಡೋಣ. ಈಗ ಮೂರನೇ ಪ್ರಶ್ನೆಗೆ ಪರಿಹಾರ, ಆ ಪ್ರಶ್ನೆಯನ್ನ ನೋಡೋಣ ಒಂದ್ಸಲ. ಎರಡಂಕಿಯ ಒಂದು ಸಂಖ್ಯೆಯ ಅಂಕಿಗಳ ಮೊತ್ತ 9. ಎರಡಂಕಿಯ ಸಂಖ್ಯೆ ಇದೆ ಅಂತ ಅವುಗಳ ಅಂಕಿಗಳ ಮೊತ್ತ 9. ಇದರಲ್ಲಿರುವ ಅಂಕಿಗಳ ಕ್ರಮವನ್ನು ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನ ಇಮ್ಮಡಿಗೊಳಿಸಿದರೆ ಅದು ಮೊದಲನೇ ಸಂಖ್ಯೆಯ 9ರಷ್ಟಕ್ಕೆ ಸಮವಾಗುತ್ತದೆ ಅಂತ ಪ್ರಶ್ನೆ ಇದೆ. ಮೊದಲು ನಾವು ಅದನ್ನ ನೋಡೋಣ. ಎರಡು ಅಂಕಿಗಳ ಸಂಖ್ಯೆ ಅಂದ್ರೆ ಹೇಗಿರುತ್ತೆ? ಉದಾಹರಣೆಗೆ ಎರಡು ಅಂಕಿಯ ಸಂಖ್ಯೆ ಅಂದ್ರೆ 10, 11, 12, 13, 23, 45, 99 ಇವೆಲ್ಲ ಎರಡು ಅಂಕಿಯ ಸಂಖ್ಯೆಗಳು. ಆ ಸಂಖ್ಯೆಗಳಂದ್ರೆ ಇದನ್ನ ಅಂದ್ರೆ ಹೇಗಿರ್ತಾವ ಅಂದ್ರೆ ಎಕ್ಸ್ ಮತ್ತು ವೈ ಅಂತ ಇರುತ್ತವೆ ಅಂತ. ಹಾಗಾದ್ರೆ ಎರಡು ಅಂಕಿಗಳ ಸಂಖ್ಯೆ ಏನಾಗಿರ್ಲಿ? ಎಕ್ಸ್ ವೈ ಆಗಿರ್ಲಿ. ಬಟ್ ಇದನ್ನ ನಾವು ಬಿಡಿಸಬಾರ್ದ ಹೆಂಗ್ ಬರಿತೀವಿ? ಸಪೋಸ್ ಈಗ 13 ಹೆಂಗ್ ಬರಿತೀವಿ? 1 into 10 plus 3 into 1 ಅಂತ ಬರಿತಿದೆವು. ಇದನ್ನು ವಿಸ್ತರಿಸಿ ಬರ್ದಾಗ 13 ಹೆಂಗ್ ಬರಿಬೇಕು? 10 ಪ್ಲಸ್ 3 ಅನ್ನುವಂಥದ್ದು. 10 ಅಂದ್ರೆ 10 into 1 plus 3 into 1. ಈಗ 45 ಹೆಂಗ್ ಬರಿತೀವಿ? 40 ಪ್ಲಸ್ 5 1 ಅಂತ ಬರಿತೀವಿ. 40 ಪ್ಲಸ್ 5 ಅಂದ್ರೆ 40 ಅಂದ್ರೆ 4 ಇಂಟು 10 ಪ್ಲಸ್ ವಿಸ್ತರಿಸಿ ಬರ್ದಾಗ 5 ಇಂಟು 1 ಅಂತ ಬರಿತೀವಿ. ಹಾಗೆ ಇಲ್ಲಿ ಎರಡು ಅಂಕಿಯ ಸಂಖ್ಯೆಗಳಂದ್ರೆ ಇಲ್ಲಿ ಇದು ಎರಡರ ಸ್ಥಾನದಲ್ಲಿ, ಸೆಕೆಂಡ್ ಸ್ಥಾನದಲ್ಲಿ ಎಕ್ಸ್ ನಲ್ಲಿ ಏನಿರ್ತದೆ, ಇದು 10x ಅನ್ನುವಂಥದ್ದು ಇರುತ್ತೆ. 10ರ ಸ್ಥಾನ ಇದೆ, ಇದು ಬಿಡಿ ಸ್ಥಾನ ಇದೆ. ಆದ್ರೆ ಪ್ರಶ್ನೆ ಏನ್ ಹೇಳ್ಯಾರ, ಈ ಎರಡು ಸಂಖ್ಯೆಗಳ ಮೊತ್ತ ಪ್ರಶ್ನೆಯಲ್ಲಿ ಏನ್ ಕೊಟ್ಟಿದ್ದಾರೆ, ಆ ಎರಡು ಅಂಕಿಗಳ ಸಂಖ್ಯೆ ಇದೆ, ಆ ಸಂಖ್ಯೆಗಳನ್ನ ಎರಡೂ ಕೂಡಿಸಿದಾಗ ಉದಾಹರಣೆಗೆ ಇಲ್ಲಿ 2 ಪ್ಲಸ್ 3 ಅಂದ್ರೆ ಎಷ್ಟಾಯ್ತು? 5 ಆಯ್ತು. 5 4 ಕೂಡಿಸಿದ್ರೆ ಎಷ್ಟಾಯ್ತು? 9. ಅಲ್ಲೂ ಕೂಡ ಎರಡು ಸಂಖ್ಯೆಗಳ ಮೊತ್ತ 9 ಅಂತ ಹೇಳಿದ್ದಾರೆ. ಹಾಗಾದ್ರೆ x plus y is equal to ಎಷ್ಟು? 9. ಇದು ಸಮೀಕರಣ 1 ಅನ್ಕೊಳ್ಳೋಣ. ಬೇರೆ ಬೇರೆ ಸಂಖ್ಯೆ 5 4 5 ಇರ್ಬೋದು, 5 4 ಇರ್ಬೋದು, ಅಥವಾ 6 3 ಇರ್ಬೋದು, 3 6, ಯಾವ ಸಂಖ್ಯೆಗಳು ಕೂಡಿಸಿದ್ರು ಇವುಗಳ ಮೊತ್ತ ಎಷ್ಟಂತ 9 ಅಂತ ಹೇಳಿದ್ರೆ ಆ ಸಂಖ್ಯೆ ಯಾವಂತ ನಮಗೆ ಗೊತ್ತಿಲ್ಲ. ಅದಕ್ಕೆ ಎಕ್ಸ್ ಪ್ಲಸ್ ವೈ, ಎಕ್ಸ್ ಮತ್ತು ವೈ ಅಂತಕ್ಕಂಥ ಒಂದು ಎರಡು ಅಂಕಿಯ ಸಂಖ್ಯೆ, ಆ ಎರಡು ಅಂಕಿಗಳ ಮೊತ್ತ ಎಷ್ಟಂತ 9. ಇದಾದ ನಂತರ ಏನ್ ಹೇಳಿದ್ದಾರೆ ಮುಂದೆ ಪ್ರಶ್ನೆಯನ್ನ ನೋಡಿ. ಈ ಎರಡು ಇದಾದ ನಂತರ ಈಗ ಬರೀತಕ್ಕಂಥ ಇಂಪಾರ್ಟೆಂಟ್ ಇದೆ. ಮತ್ತೆ ಆ ಪ್ರಶ್ನೆಗೆ ನಾವು ಸಮೀಕರಣವನ್ನ ಬರೆಯೋಣ.
ಇದರಲ್ಲಿರುವ ಅಂಕಿಗಳ ಕ್ರಮ, ಇದರಲ್ಲಿರುವ ಅಂಕಿಗಳ ಕ್ರಮ ಮೊದಲು ಆ ಅಂಕಿಯನ್ನು ಬರೆಯೋಣ. ಆ ಅಂಕಿ ಎಕ್ಸ್ ಅಂದ್ರೆ ಏನು? 10 ಎಕ್ಸ್ ಪ್ಲಸ್ ವೈ ಅಂತಕ್ಕಂಥದ್ದು. ಇದು ಅಂಕಿ ಎಕ್ಸ್ ವೈ ಅಂದ್ರೆ ಏನು? ಇದು ಎಕ್ಸ್ ವೈ ಅಂದ್ರೆ, ಇದು ಎಕ್ಸ್ ಅಂದ್ರೆ 10ರ ಸ್ಥಾನದಲ್ಲಿರುವುದರಿಂದ 10 ಎಕ್ಸ್ ಪ್ಲಸ್ ವೈ. ಈ 12 10 ಪ್ಲಸ್ 2 ಅಂತ ಬರಿತೀವಲ್ಲ, ಹಾಗೆ X into Y, X Y ಅಂತಕ್ಕಂಥ ಎರಡು ಅಂಕಿಯ ಸಂಖ್ಯೆ ಅದಲ್ಲ, ಇಂಟು ಅಲ್ಲಿದು ಎಕ್ಸ್ ವೈ ಎರಡು ಅಂಕಿಯ ಸಂಖ್ಯೆ. ಎಕ್ಸ್ ಅಂದ್ರೆ 10 ಎಕ್ಸ್ ಪ್ಲಸ್ ವೈ ಅನ್ನುವಂಥದ್ದು ಈ ರೀತಿ ಬರಿತೀವಿ. ಈಗ ಇಲ್ಲಿ ಪ್ರಶ್ನೆ ಏನಿದೆ, ಇದರಲ್ಲಿರುವ ಅಂಕಿಗಳ ಕ್ರಮವನ್ನ ಅದಲು ಬದಲು ಮಾಡಿದಾಗ, ಇದರಲ್ಲಿರುವ ಅಂಕಿಗಳ ಕ್ರಮವನ್ನ ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನು ಇಮ್ಮಡಿಗೊಳಿಸಿದರೆ, ಈಗ ಇದ್ದಿದ್ದಂಗೆ ಬರ್ದೇನೆ, ಇದ್ದಿದ್ದಂಗೆ ಬರ್ದೇನೆ, ಇದನ್ನ ಅದಲು ಬದಲು ಮಾಡಿದಾಗ ಅಂದ್ರೆ ಉದಾಹರಣೆಗೆ ಎಕ್ಸ್ ವೈ ಇರ್ತಕ್ಕಂಥ ಅದಲು ಬದಲು ಮಾಡಿದಾಗ ವೈ ಎಕ್ಸ್ ಆಗ್ತದೆ. ವೈ ಅನ್ನ ಹೆಂಗ್ ಬರಿತೀವಿ? 10 ವೈ ಪ್ಲಸ್ ಎಕ್ಸ್ ಅಂತ ಬರಿತೀವಿ. ಈ ಸಂಖ್ಯೆಯನ್ನ ಅದಲು ಬದಲು ಮಾಡಿದಾಗ, ಇದು ಒರಿಜಿನಲ್ ಸಂಖ್ಯೆ 10 ಎಕ್ಸ್ ಪ್ಲಸ್ ವೈ, ಈ ಸಂಖ್ಯೆಯನ್ನ ಅದಲು ಬದಲು ಮಾಡಿ ಇದರಲ್ಲಿರುವ ಅಂಕಿಗಳ ಕ್ರಮವನ್ನ ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನ, ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನ ಇಮ್ಮಡಿಗೊಳಿಸಿದರೆ, ಅಂದ್ರೆ ಎರಡು ಪಟ್ಟು ಮಾಡಿದಾಗ ಅದು ಏನಾಗಿರುತ್ತೆ ಅಂತ, ಅದು ಮೊದಲನೇ ಸಂಖ್ಯೆಯ 9ರಷ್ಟಕ್ಕೆ ಏನಾಗಿರುತ್ತೆ ಅಂತ ಸಮನಾಗಿರುತ್ತೆ. ನೋಡಿ, ಇದು ಪ್ರಶ್ನೆಯನ್ನ ಸಮೀಕರಣವನ್ನ ಬರಿತಕ್ಕಂಥ ಬಹಳ ಇಂಪಾರ್ಟೆಂಟ್ ಇದೆ. ಈ ಒಂದು ಸಂಖ್ಯೆಯನ್ನ, ಈ ಸಂಖ್ಯೆ ಒರಿಜಿನಲ್ ಸಂಖ್ಯೆ 10 ಎಕ್ಸ್ ಪ್ಲಸ್ ವೈ ಇದೆ, ಅಲ್ಲಿ ಬರೆದು ತೋರಿಸಿ ನಾ ಇಲ್ಲ ಈಗಾಗಲೇ 10 ಎಕ್ಸ್ ಪ್ಲಸ್ ವೈ. ಈ ಸಂಖ್ಯೆಯನ್ನ ಅದಲು ಬದಲು ಮಾಡಿದಾಗ ಏನಾಯ್ತು? 10 Y plus X, X Y ಆಯ್ತು, ಅದಲು ಬರೆದಾಗ ವೈ ಎಕ್ಸ್ ಆಯ್ತು. ವೈ ಎಕ್ಸ್ ವೈ ಅಂದ್ರೆ ಏನು? 10 X plus Y, Y X ಅಂದ್ರೆ 10 ವೈ ಪ್ಲಸ್ ಎಕ್ಸ್. ಈ ಸಂಖ್ಯೆಯನ್ನ ಅದಲು ಬದಲು ಮಾಡಿದಾಗ ಅದರ ಎರಡರಷ್ಟು ಮೊದಲನೇ ಸಂಖ್ಯೆ ಅಂದ್ರೆ ಇದು ಒರಿಜಿನಲ್ ಇರ್ತಕ್ಕಂಥ ಸಂಖ್ಯೆಯ 9ರಷ್ಟಕ್ಕೆ ಏನಾಗಿದೆ ಅಂತ ಸಮನಾಗಿದೆ ಅಂತ ಇದನ್ನು ಸಮೀಕರಣದಲ್ಲಿ ಕನ್ವರ್ಟ್ ಮಾಡ್ಕೊಳ್ಬೇಕು. ಒಂಬತ್ತು ಹತ್ತಲೆ 90 ಎಕ್ಸ್ ಪ್ಲಸ್ 9 into Y 9 Y next is equal to ಎರಡು ಹತ್ತಲೆ 20 ವೈ ಪ್ಲಸ್ ಎರಡು ಗುಣಿಲೆ ಎಕ್ಸ್ ಎರಡು ಎಕ್ಸ್. ಎಲ್ಲ ಈ ಕಡೆ ತರೋಣ. 90 ಎಕ್ಸ್ ಪ್ಲಸ್ 9 ವೈ ಪ್ಲಸ್ 20 ವೈ ಈ ಕಡೆ ತಂದ್ರೆ ಮೈನಸ್ 20 ವೈ ಪ್ಲಸ್ ಎರಡು ಎಕ್ಸ್ ಅನ್ನು ಈ ಕಡೆ ತಂದ್ರೆ ಮೈನಸ್ ಎರಡು X is equal to 0. ಇಲ್ಲಿ ವೈ ವೈ ಸಜಾತಿ ಪದಗಳ ನೋಡ್ರಿ. 90 ಎಕ್ಸ್ ಮೈನಸ್ ಎರಡು ಎಕ್ಸ್ ಅಂದ್ರೆ ಎಷ್ಟಾಯ್ತು ಇದು? 88 ಎಕ್ಸ್, ಒಂದ್ ಪ್ಲಸ್ ಒಂದ್ ಮೈನಸ್ ಇದೆ. ವೈ 20 ಇದೆ, ಇಲ್ಲಿ ಇಲ್ಲೊಂದು 20, ಇಲ್ಲಿ 9 ಇದೆ, ಒಂದ್ ಮೈನಸ್ ಒಂದ್ ಪ್ಲಸ್ ಇದೆ, ಕಳಿಬೇಕು. 20ರಲ್ಲಿ 9ಅನ್ನ ಕಳೆದಾಗ 11 ವೈ, ದೊಡ್ಡ ಪೂರ್ಣಾಂಕದ ಚಿಹ್ನೆ ಮೈನಸ್ ಅದೇ, ಮೈನಸ್ is equal to ಏನು ಉಳಿತು? 0 ಅನ್ನುವಂಥದ್ದು. ಈಗ ಇದು ಸಮೀಕರಣ ಎರಡಾಯ್ತು. ಮತ್ತೆ ಪ್ರಾರಂಭ ನಮಗೆ ವರ್ಜಿಸುವ ವಿಧಾನದಿಂದ ಬಿಡಿಸಬೇಕು. ಈಗ ಇದನ್ನ ಸಮೀಕರಣ ಎರಡಾಯ್ತು. ಮತ್ತೆ ಸಮೀಕರಣ 1 ಮತ್ತು 2 ನೋಡಿ, ಯಾವ್ದಾದ್ರೂ ಸೇಮ್, ಇದನ್ನು ಸೇಮ್ ಇಲ್ಲ, ಎಕ್ಸ್ ವೈ ಕೂಡ ಸೇಮ್ ಇಲ್ಲ, ಹಾಗಾದ್ರೆ ಇದನ್ನ ಯಾವುದಾದ್ರೂ ಒಂದು ಸಮ ಮಾಡ್ಕೊಳ್ಬೇಕು. ಇದು ದೊಡ್ಡ ಸಂಖ್ಯೆ ಆಗ್ತಾ ಇದೆ, ಇದನ್ನೇ ಸಮ ಮಾಡ್ಕೊಂಬ. ಈ ಸಮೀಕರಣ ಎರಡಿದೆ, 11 ವೈ, ಸಮೀಕರಣ 1 ವೈ ಇದೆ. ಹಾಗಾದ್ರೆ ಇದನ್ನ ಏನ್ ಮಾಡ್ಕೊಳ್ಳೋದು ಅಂದ್ರೆ ಒಂದ್ಸಲ ಮತ್ತೊಂದ್ಸಲ ಬರ್ಕೊಳ್ಳೋಣ. X plus y is equal to 9. ಆ ನಂತರ ಇದು 88x minus 11 y is equal to 0. ಈ ಸಮೀಕರಣಕ್ಕೆ ಇದಕ್ಕೆ ನಾವು ಏನು ಗುಣಾಕಾರ ಮಾಡಬೇಕು, ಇದಕ್ಕೆ ಏನು ಗುಣಾಕಾರ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಒಂದನೇ ಸಮೀಕರಣ, ಎರಡನೇದು ಇದು 11 ಅದ. ಇದಕ್ಕಲ್ಲಿ 11 ತರಬಹುದಾದ್ರೆ ಏನ್ ನೋಡ್ಬೇಕು, 11ರಿಂದ ಗುಣಿಸಿ, 11ರಿಂದ ಗುಣಿಸಿ ನೋಡ್ರಿ, ಗುಣಾಕಾರ ಮಾಡಿ ನೋಡ್ರಿ, 11 ವೈ 11 ವೈ ಸೇಮ್ ಆಗ್ತಾ ಇದೆ. ಮತ್ತೆ ಇದಕ್ಕೆ ಈ ಎರಡನೇ ಸಮೀಕರಣಕ್ಕೆ ಏನು ಗುಣಾಕಾರ ಮಾಡುವ ಅವಶ್ಯಕತೆ ಇಲ್ಲ. ಹಾಗಾಗಿ ಇದನ್ನ ನಾವು ಗುಣಾಕಾರವನ್ನ ಮಾಡಿ ಈ ಕಡೆ ಇಕ್ತಾ ಹೋಗೋಣ. 11 ಗುಣಿಲೆ ಎಕ್ಸ್ 11 ಎಕ್ಸ್ ಪ್ಲಸ್ 11 ಗುಣಿಲೆ Y 11 Y next is equal to 11 ಒಂಬತ್ತಲೆ 99. ನಾವು ಕೇವಲ ಇದೇನು ಬರಿತಕ್ಕಂಥ ಅವಶ್ಯಕತೆ ಇಲ್ಲ, ಇದು ಒಂದು ಸಮೀಕರಣ ಬರೆದು ಇದಕ್ಕ 11ರಿಂದ ಗುಣಿಸಿ ಅಥವಾ ಸಮೀಕರಣ 1ಕ್ಕೆ 11ರಿಂದ ಗುಣಿಸಿ ಅಂತ ಮಾಡಿಕೊಂಡು ಅದನ್ನ ಗುಣಾಕಾರವನ್ನಲ್ಲಿ ಮಾಡಲಾಗಿದೆ. ಅಥವಾ ಇದು ಬರಿತಕ್ಕಂಥ ಅವಶ್ಯಕತೆ ಬೇಡ ಅಂತಂದ್ರೆ ಸಮೀಕರಣ ಒಂದಕ್ಕೆ 11ರಿಂದ ಗುಣಿಸಿ ಅಂತ ಮಾಡಿಕೊಂಡ್ರೆ ನೇರವಾಗಿ ಇಲ್ಲಿ ಗುಣಾಕಾರವನ್ನು ಮಾಡಿ ಇಡಲಾಗಿದೆ. ಈಗ ಇದಕ್ಕೆ ಸಮೀಕರಣ ನಾವು 3 ಅನ್ಕೊಳ್ಳೋಣ. ಈಗ ನೋಡಿ, ಮೂರನೇ ಸಮೀಕರಣ ಒಂದನೇದು ಹೋಗಿ ಮೂರನೇದು ಬಂದ, ಮೂರನೇದು ಮತ್ತು ಎರಡನೇ ಸಮೀಕರಣ ನೋಡಿದ್ರೆ ಎರಡು ವೈ ವೈ ಸೇಮ್ ಆಗಿವೆ. ಈಗ ಸಮೀಕರಣಗಳನ್ನ ಕಳೆ. ಸಮೀಕರಣ ದೊಡ್ಡದು ಯಾವ್ದಿದೆ? 3. ಸಮೀಕರಣ 3 ಮತ್ತು ಸಮೀಕರಣ 2ರಿಂದ ಅಥವಾ ಸಮೀಕರಣ 2 ಮತ್ತು 3ರಿಂದ ಅಂತ ಹೇಗೂ ಬರ್ಕೊಳ್ಳಿ. ಈಗ ಫಸ್ಟ್ ದೊಡ್ಡದು ಇದ್ದಿದ್ ಮೇಲೆ ಬರೆಯಮಿ, 11 ಎಕ್ಸ್ ಪ್ಲಸ್ 11 y is equal to 99. Next ಇದು ಎರಡನೇ ಸಮೀಕರಣ, ಒಂದನೇದ ಮೂರನೇದಾಯ್ತು, ಈಗ ಎರಡನೇದು 88x minus 11 y next is equal to 0. ಈಗ ಇದು ಏನ್ ಮಾಡಬೇಕು? ಆಲ್ರೆಡಿ ಚಿಹ್ನೆ ರೆಡಿನೇ ಇದೆ, ಚಿಹ್ನೆಗಳು ಈಗಾಗಲೇ ಇದು ಪ್ಲಸ್ 11 ವೈ ಮೈನಸ್ 11 ವೈ, ಮತ್ತೆ ಇದ್ರಾಗ ಇದು ಕಳಿತಕ್ಕಂತ ಪ್ರಶ್ನೆ ಬರೋದಿಲ್ಲ, ಯಾಕಂದ್ರೆ ಚಿಹ್ನೆಗಳು ಆಲ್ರೆಡಿ ಎರಡು ಹೋಗ್ತಾ ಇವೆ, ಕ್ಯಾನ್ಸಲ್ ಆಗ್ತಾ ಇದೆ. ಪ್ಲಸ್ 11 ವೈ ಮೈನಸ್ 11 ವೈ ಹೋಗುತ್ ಬಿಡ್ತು, ಇವೆರಡು ಉಳಿತು. 88 plus 11 x, 88x plus 11 x ಅಂದ್ರೆ ಎಷ್ಟಾಯ್ತು? 99x ಆಯ್ತು. Next is equal to 99 0 ಕೂಡ್ಸೋ 99. ಈಗ ಎಕ್ಸ್ is equal to 99. ಈ 99 ಇಂಟು ಎಕ್ಸ್ ಅನ್ನ ಆ ಕಡೆ ಒಯ್ದ, 99 ಆ ಕಡೆ ಹೋದಾಗ ಡಿವೈಡ್ ಬೈ ಆಯ್ತು. 99 ಒಂದ್ಲೆ ಒಂದ್ಲೆ ಅಂದ್ರೆ ಎಕ್ಸ್ is equal to ಎಷ್ಟು ಬಂತು ಉತ್ತರ? 1. ಈಗ ಎಕ್ಸ್ is equal to 1 ಅನ್ನು ಯಾವ್ದಾದ್ರು ಒಂದು ಸಮೀಕರಣ, ಮೂರನೇ ತಗೊಳ್ಬೇಡ್ರಿ, ದೊಡ್ಡದಾಗುತ್ತೆ, ಸಣ್ಣ ಸಮೀಕರಣದಲ್ಲಿ ತಗೊಳ್ಳೋಣ. ಎಕ್ಸ್ is equal to 1 ಅನ್ನು ಸಮೀಕರಣ 1ರಲ್ಲಿ ಆದೇಶಿಸಿದಾಗ ಎಕ್ಸ್ ಅಂದ್ರೆ ಎಷ್ಟು? ಎಕ್ಸ್ ಸಮೀಕರಣ 1 ತೆಗೆದುಕೊಳ್ಳಿಕ್ಕೆ ನಾವು ಮೂರು ಸಮೀಕರಣಗಳನ್ನು ನೋಡಿದಾಗ ಚಿಕ್ಕದಾಗಿರ್ತಕ್ಕಂಥ ಸಮೀಕರಣ ಒಂದಿದೆಯಲ್ಲ, ಆ ಚಿಕ್ಕದಾಗಿರ್ತಕ್ಕಂಥ ಸಮೀಕರಣದಲ್ಲಿ ನಾವು ಬೆಲೆಯನ್ನ ಆದೇಶಿಸಿದಾಗ ಸರಳವಾಗಿ ಅದಕ್ಕೆ ಉತ್ತರವನ್ನು ಕಂಡುಹಿಡಿಬಹುದು. ಹಾಗಾಗಿ ಎಕ್ಸ್ ಬೆಲೆಯನ್ನ ಆದೇಶಿಸೋಣ. ಎಕ್ಸ್ ಅಂದ್ರೆ 1 ಪ್ಲಸ್ ವೈ ಇದೆ, y next is equal to 9.
Y is equal to ನೋಡಿ, ಎಕ್ಸ್ ಅಂದ್ರೆ ಎಷ್ಟಿದೆ ಕಂಡುಹಿಡಿದೀವಿ, 1 ಬಂದಿದೆ, plus y is equal to 9, y is equal to 9 plus ಒಂದನ್ನ ಆ ಕಡೆ ಹೋದ್ರೆ ಮೈನಸ್ 1. ಹಾಗಾಗಿ y is equal to 9ರಲ್ಲಿ ಒಂದನ್ನ ಕಳೆದಾಗ ಎಷ್ಟು ಬಂತು? 8. ಈಗ ಅದಕ್ಕೆ ಉತ್ತರವನ್ನು ಬರೀಬೇಕು. Therefore ಆ ಎರಡು ಅಂಕಿಗಳ ಸಂಖ್ಯೆ, ಆ ಎರಡು ಅಂಕಿಯ ಸಂಖ್ಯೆ ಏನಾಗಿತ್ತು ಉತ್ತರ ನಮ್ಮದು? ಎಕ್ಸ್ ವೈ ಇತ್ತು, ಎಕ್ಸ್ ವೈ ಇತ್ತು. ಎಕ್ಸ್ ಅಂದ್ರೆ 1, ವೈ ಅಂದ್ರೆ ಎಷ್ಟು? 8. ಮತ್ತೆ 1 ಇಂಟು 8 ಅಂತ ಆಗಬಾರದು, ಯಾಕಂದ್ರೆ ಅದು ಎಕ್ಸ್ ಮತ್ತು ವೈ ಅನ್ನುವಂತ ಎರಡು ಅಂಕಿಯ ಸಂಖ್ಯೆ ಇದೆ, ಗುಣಾಕಾರ ಅಲ್ಲ. ಎಕ್ಸ್ ವೈ ಅಂತಕ್ಕಂಥ ಒಂದು ಎರಡು ಅಂಕಿಯ ಸಂಖ್ಯೆ ಇರುವುದರಿಂದ ಎಕ್ಸ್ ಅಂದ್ರೆ 1, ವೈ ಅಂದ್ರೆ 18 ಅಂದ್ರೆ ನಮಗೆ ಬಂದಿರತಕ್ಕಂತ ಉತ್ತರ ಎಷ್ಟು? 18. ಆ ಎರಡು ಸಂಖ್ಯೆಗಳನ್ನ ಕೂಡಿಸಿ ನೋಡಿ, 1 ಪ್ಲಸ್ 8 ಅಂದ್ರೆ ಎಷ್ಟು? 9 ಅನ್ನುವಂತಹ ಉತ್ತರ. ಈ ರೀತಿಯಾಗಿ ಈ ಒಂದು 3.3 ಅಭ್ಯಾಸದ ಮೂರು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ಕಂಡುಹಿಡಿದಿದ್ದೇನೆ. ಇನ್ನು ಉಳಿದಿರ್ತಕ್ಕಂಥ ಎರಡು ಪ್ರಶ್ನೆಗಳಿಗೆ ಪಾರ್ಟ್ 10 ಅಲ್ಲಿ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.